ಎಸ್ ಗಾಯ್ಸ್, ಬ್ರಹ್ಮ ಸೃಷ್ಟಿಕರ್ತನಾಗಿದ್ದರೂ ಸಹ ಈ ಒಂದು ಹೆಣ್ಣಿನ ಶಾಪಕ್ಕೆ, ಅಂದರೆ ಹೆಣ್ಣಿಗೇನು ಶಾಪ ಒಂದು ಇದೇನೋ, ಆ ಶಾಪಕ್ಕೆ ಹೇಗೆ ಗುರಿಯಾದರು ಅದರ ಬಗ್ಗೆ ತಿಳ್ಕೊಳ್ಳೋಣ. ಹೆಣ್ಣು ಅಂತ ಬಂದಾಗ ಇವಾಗ ಪ್ರೆಸೆಂಟ್ ನಾನು ಏನು ಹೇಳೋದಕ್ಕೆ ಬರ್ತಾ ಇದ್ದೀನಿ ಅಂದರೆ, ಒಂದೇ ವರ್ಡಲ್ಲಿ ಹೆಣ್ಣು ಅಂತ ಹೇಳಬಹುದು. ಅದಕ್ಕೆ ನಾನಾ ತರಹ ಒಂದು ಏನಿದೆ ಸ್ಥಾನ ಇದೆ. ಹೇಗೆ? ಅಕ್ಕ, ತಂಗಿ, ಅಮ್ಮ, ಹೆಂಡತಿ ಅಲ್ವಾ? ಸೊ ಇವರೆಲ್ಲರಿಗೂ ಒಂದು ಶಾಪ ಅಂತ ಅಂದ್ರೇನು, ಈ ಹೆಣ್ಣು ಕುಲಕ್ಕೆ ಒಂದು ಶಾಪ ಅಂತಂದ್ರೇನು, ತಿಂಗಳಿಗೊಮ್ಮೆ ಮುಟ್ಟಾಗೋದು. ಅವಾಗೆಲ್ಲ ಏನು ಮಾಡ್ತಾರೆ, ತುಂಬಾ ಅನುಭವಿಸ್ತಾರೆ. ಅದನ್ನು ಆ ಅನುಭವಿಕೆನ ಹೆಣ್ಣಿಗೆ ಬಿಟ್ಟರೆ ಮತ್ತೆ ಯಾರಿಗೂ ಗೊತ್ತಿರೋಕ್ಕೆ ಸಾಧ್ಯನೇ ಇಲ್ಲ. ಸೊ ಈ ಶಾಪನ ಹೆಣ್ಣಿಗೆ ಹೇಗೆ ಬಂತು, ಯಾಕೆ ಬಂತು ತಿಳ್ಕೊಳ್ಳೋಣ. ಮೊದಲನೇದಾಗಿ ಈ ಒಂದು ಶಾಪ ಹೇಗೆ ಬಂತು? ಹೆಣ್ಣಿಗೆ ಬರ್ದೇನೆ ಗಂಡಿಗೆ ಬರ್ಬೋದಿತ್ತಲ್ವ, ಹೆಣ್ಣಿಗೆ ಯಾಕೆ ಬಂತು ಅಂತ ಇದೆಲ್ಲ ಎಲ್ಲ ಹೆಣ್ಮಕ್ಳು ಯೋಚನೆ ಮಾಡಿರ್ತಾರೆ. ಬಟ್ ಅದಕ್ಕೊಂದು ರೀಸನ್ ಏನು ಅಂತ ಅಂದರೆ, ಭಾಗವತ ಪುರಾಣದ 6ನೇ ಸ್ಕಂದದ 9ನೇ ಅಧ್ಯಾಯದ ಪ್ರಕಾರ ದೇವ ಗುರುಗಳಾದ ಇಂದ್ರಸ್ಪತಿಗೆ ಅವಮಾನ ಆಗುತ್ತೆ, ಅವಮಾನ ಮಾಡ್ತಾರೆ. ಓಕೆ, ಅದನ್ನ ತಿಳಿದ ಬೃಹಸ್ಪತಿಗಳು ಏನು ಮಾಡ್ತಾರೆ ಅಂದರೆ ಅಲ್ಲಿಂದ ಆ ಜಾಗದಿಂದ ಹೊರ ನಡೀತಾರೆ. ಯಾಕೆ, ಹೇಗೆ, ಮುಂದೇನಾಗುತ್ತೆ? ಸೊ ಅಲ್ಲಿಂದ ಹೋದ ಮೇಲೆ ರಾಕ್ಷಸರು ಆ ಜಾಗಕ್ಕೆ ಬರ್ತಾರಂತೆ. ಬಂದಾಗ ದೇವಾನುದೇವತೆಗಳು ಅಲ್ಲೇ ಇರ್ತಾರಂತೆ. ಆ ದೇವಾನುದೇವತೆಗಳ ಮೇಲೆ ದಾಳಿ ಮಾಡಿ ರಾಕ್ಷಸರು ಆ ಒಂದು ಜಾಗವನ್ನು ತೆಗೆದುಕೋತಾರಂತೆ. ಸೊ ಆಗ ಏನಾಗುತ್ತೆ ಅಂತ ಹೇಳೋದ ನಿಮಗೆ, ಅಲ್ಲಿಂದ ಹೊರೆ ನಡೆದ ಮೇಲೆ ಎಲ್ಲ ದೇವಾನುದೇವತೆಗಳು ಬ್ರಹ್ಮನ ಹತ್ರ ಬರ್ತಾರೆ. ಬಂದು ಅಲ್ಲಿ ಏನೇನು ನಡೆದಿತ್ತೋ ಆ ಎಲ್ಲ ವಿಷಯನೂ ಬ್ರಹ್ಮನ ಹತ್ರ ಹೇಳ್ಕೊತಾರೆ. ಅವಾಗ ಬ್ರಹ್ಮ ಹೇಳ್ತಾನೆ, ಇದಕ್ಕೆಲ್ಲ ಒಂದೇ ಒಂದು ದಾರಿ ಇದೆ. ಸೊ ಆ ದಾರಿಯಲ್ಲಿ ನೀವು ಹೋದರೆ ನಿಮಗೆ ಎಲ್ಲ ನೀವು ಅಂದ್ಕೊಂಡಿರೋ ಹಾಗೆ ನೀವು ಇರಬಹುದು, ಹಿಂಪಡಿಬಹುದು ಅಂತ ಹೇಳ್ತಾರಂತೆ. ಆಗ ದೇವಾನುದೇವತೆಗಳು, ಸರಿ ಬ್ರಹ್ಮದೇವ, ಅದೇನು ಅಂತ ಹೇಳಿ ಅಂತ ಕೇಳ್ತಾರಂತೆ. ಕೇಳಿದಾಗ ಒಂದ್ಸರಿ ನೀವು ವಿಶ್ವರೂಪ ಮಹರ್ಷಿಯಾದಂತಹ ದೇವ ಏನಿದ್ದಾರೆ ಅವ್ರನ್ನ ನೀವು ಗುರುಗಳನ್ನಾಗಿ ಪಡೆಯಬೇಕು, ಸ್ವೀಕರಿಸಬೇಕು ಅಂತ ಹೇಳ್ತಾರಂತೆ. ಸೊ ಆಗ ಅಲ್ಲಿ ದೇವಾನುದೇವತೆಗಳು ವಿಶ್ವರೂಪ ಮಹರ್ಷಿಯವರ ಹತ್ರ ಹೋಗ್ಬಿಟ್ಟು ಅಲ್ಲಿ ಏನೇನಾಗಿತ್ತು ಏನಿಲ್ಲ ಎಲ್ಲದನ್ನೂ ಹೇಳ್ತಾರಂತೆ. ಆಗ ಇದಕ್ಕೆ ಒಂದೇ ಒಂದು ಪರಿಹಾರ ಇರುವುದು ಅಂತ ಹೇಳ್ಕೊಂಡು ಅಲ್ಲಿ ಹೋದಾಗ ವಿಶ್ವರೂಪರು ಸಹ ಒಂದೇ ದಾರಿ ಇರುವುದು ಅಂತಲೇ ಹೇಳ್ತಾರಂತೆ.
ವಿಶ್ವರೂಪರು.
ತನ್ನ ತಪೋಬಲಾದ ನಾರಾಯಣಿ ವಿದ್ಯೆಯನ್ನು ಬಳಸ್ಬಿಟ್ಟು ಸ್ವರ್ಗವನ್ನು ಅವ್ರಿಗೆ ಹಿಂತಿರುಗಿಸಿ ಕೊಡ್ತಾರಂತೆ. ಆದರೆ ವಿಶ್ವರೂಪ ಮಾಡಿದ ಒಂದು ಉಪಕಾರಕ್ಕೆ ಇಂದ್ರದೇವ ಏನು ಮಾಡ್ತಾರೆ ಗೊತ್ತಾ? ಅದನ್ನು ನೀವು ತಿಳ್ಕೊಬೇಕಾ? ನೋಡಿ ಅದು ಹೇಗಿರುತ್ತೆ. ಹೀಗೆ ಒಂದ್ಸರಿ ದೇವತೆಗಳಿಗೆ ಯಜ್ಞವನ್ನು ಸಮರ್ಪಿಸುತ್ತಿರ್ತಾರೆ. ಆ ದೇವತೆಗಳ ಜೊತೆಯಲ್ಲಿ ರಾಕ್ಷಸರಿಗೂ ಸಹ ಸಮರ್ಪಣೆ ಮಾಡ್ತಾ ಇರ್ತಾರೆ. ಸೊ ಅಲ್ಲಿ ಏನಾಗುತ್ತೆ ಅಂದರೆ, ರಾಕ್ಷಸರಿಗೆ ಆಹುತಿಯನ್ನು ಮಾಡಿರೋ ಒಂದು ಕಾರಣಕ್ಕೋಸ್ಕರ ದೇವತೆಗಳಿಗೆ ಅವಮಾನ ಮಾಡಿರೋ ಹಾಗಿದೆ ಅಂತ ಇಂದ್ರನು ಹೇಳಕ್ಕೆ ಸ್ಟಾರ್ಟ್ ಮಾಡ್ತಾರಂತೆ. ಇಲ್ಲಿ ದೇವತೆ ಮತ್ತು ರಾಕ್ಷಸ ಇಬ್ಬರೂ ಒಂದೇ ಆದರಲ್ವಾ ಅಂತ ಅವರಿಗೆ ಒಂದು ಯೋಚನೆ. ಆ ಯೋಚನೆ ಏನು ಮಾಡ್ತಾರೆ ನೋಡೋಣ. ಸೊ ಅಲ್ಲಿ ಆಹುತಿ ಆದಮೇಲೆ ದೇವತೆಗಳಿಗೆ ಮಾಡಿದ ಅಪರಾಧ ಅಂತ ಇಂದ್ರ ಭಾವಿಸ್ತಾರಂತೆ. ಹಾಗೆ ವಿಶ್ವರೂಪರ ಏನು ಮಾಡ್ತಾರೆ, ಇಂದ್ರರು ಏನು ಮಾಡ್ತಾರೆ ಅಂದರೆ ಆ ಕೋಪದಲ್ಲಿ ವಿಶ್ವರೂಪರನ್ನ ಕೊಂದೇ ಹಾಕ್ತಾರಂತೆ. ಕೋಪಕ್ಕೆ ಗುರಿಯಾದವರು ಯಾರು? ಇದರಿಂದ ಇಂದ್ರನು ಗುರುಹತ್ಯ ಶಾಪ, ಗುರು ಅಂತ ಅವ್ರನ್ನ ತೆಗೆದುಕೊಂಡಿರ್ತಾರಲ್ವ ಸ್ವರ್ಗನ ಹಿಂಪಡೆಯೋಕೆ, ಸೊ ಆ ಶಾಪಕ್ಕೆ ಗುರಿ ಆಗ್ತಾರಂತೆ. ಆ ಶಾಪ ಇಂದ್ರನನ್ನು ಬೆನ್ನು ಬಿಡದೆ ಕಾಡುತ್ತಂತೆ. ಸೊ ಕಾಡ್ದಾಗ ಅವ್ರು ಏನು ಮಾಡ್ತಾರೆ ಅಂತಂದೆ, ಇಂದ್ರನು ಒಂದು ಸರೋವರದಲ್ಲಿ ಬಚ್ಚಿಟ್ಕೊಳ್ತಾರಂತೆ. ಸೊ ಎಷ್ಟು ವರ್ಷಗಳ ಕಾಲ ಆ ಒಂದು ಸರೋವರದಲ್ಲಿ ಬಚ್ಚಿಟ್ಕೊಂಡು ಏನು ಮಾಡ್ತಾರೆ, ತಪಸ್ಸು ಮಾಡ್ತಾ ಇರ್ತಾರಂತೆ. ಆ ತಪಸ್ಸಿಗೆ ಅವರಿಗೆ ಒಂದು ಕಾರಣ ಬೇಕಾಗಿರುತ್ತೆ. ಏನು ಕಾರಣ ಅದು? ಸೊ ಇಂದ್ರದೇವನು ತಪಸ್ಸಿಗೆ ಕೂತಿರ್ತಾರೆ ಆ ಶಾಪದಿಂದ ಬಚ್ಚಿಟ್ಕೊಂಡು. ಸೊ ಆಗ ಆ ತಪಸ್ಸಿಗೆ ಒಂದು ಒಂದು ಮಹಾವಿಷ್ಣುನೇ ಬಂದು ಆ ತಪಸ್ಸಿಗೆ ಒಲಿದು ಮಹಾವಿಷ್ಣು ಅವ್ರ ಮುಂದೆ ಪ್ರತ್ಯಕ್ಷ ಆಗ್ತಾರಂತೆ. ಆಯಿತಾ? ಸೊ ಇಂದ್ರನ ಶಾಪವನ್ನು ಬಗೆಹರಿಸಲು ಮಹಾವಿಷ್ಣು ಏನು ಮಾಡ್ತಾರೆ ಅಂದರೆ 4 ಭಾಗಗಳನ್ನು ಮಾಡ್ತಾರಂತೆ. ಹೇಗೆ ಬಗೆಹರಿಸೋದು ಅಂತ. ಸೊ ಆ ಒಂದು 4 ಭಾಗಗಳನ್ನ ಯಾಕೆ ಮಾಡ್ತಾರೆ, ಹೇಗೆ ಮಾಡ್ತಾರೆ, ಯಾವುದಕ್ಕೆ ಮಾಡ್ತಾರೆ ನೋಡೋಣ. ಒಂದು ಶಾಪವನ್ನು ಮರಕ್ಕೆ, ಇನ್ನೊಂದು ಶಾಪವನ್ನು ಭೂಮಿ ತಾಯಿಗೆ, ಇನ್ನೊಂದು ಶಾಪವನ್ನು ನೀರಿಗೆ, ಇನ್ನೊಂದು ಶಾಪವನ್ನು ನಾಲ್ಕನೇ ಭಾಗವಾಗಿ ಇನ್ನೊಂದು ಶಾಪವನ್ನು ಸ್ತ್ರೀಗೆ ಕೊಡ್ತಾರಂತೆ. ಓಕೆ, ಸೊ ಇವೆಲ್ಲರೂ ಏನು ಕೇಳ್ತಾರೆ ಅಂದರೆ, ಈ ಶಾಪವನ್ನು 4 ಭಾಗಗಳನ್ನಾಗಿ ಮಾಡಿದ್ದೀರಾ, ನಾನು ಇದನ್ನು ಒಪ್ಕೋತೀನಿ ಅಂತ 4 ವ್ಯಕ್ತಿಗಳು ಹೇಳ್ತಾರಂತೆ. ಸೊ ಹೇಳಿದಾಗ ಅದ್ರ ಜೊತೆಗೆ ನಮಗೆ ಈ ಶಾಪದ ಜೊತೆಗೆ ನಮಗೆ ವರವನ್ನು ನೀವು ಕೊಡಬೇಕು ಮಹಾವಿಷ್ಣು ಅವರೇ ಅಂತ ಕೇಳ್ತಾರಂತೆ. ಸೊ ಅದಕ್ಕೆ ಮಹಾವಿಷ್ಣು ಒಪ್ಕೋತಾರಂತೆ. ಓಕೆ, ಸೊ ಆ ಶಾಪದ ಜೊತೆಗೆ ವಿಷ್ಣುದೇವ ವರವನ್ನು ಕೊಡೋಕ್ಕೆ ಒಪ್ಕೋತಾರೆ. ಮೊದಲನೇದಾಗಿ ಭೂಮಿ ತಾಯಿ. ಸೊ ಭೂಮಿ ತಾಯಿ ಬರಡಾಗಿರುತ್ತೆ, ಬಂಜಿಯಾಗಿರುತ್ತೆ. ಸೊ ಬಂಜೆತನ ಹೋಗೋದಿಕ್ಕೆ ಎಲ್ಲೆಲ್ಲಿ ಬಂಜೆತನ ಹುಟ್ಕೊಂಡಿರುತ್ತೋ ಕಾಲ ಸಮಯಕ್ಕೆ ಸರಿಯಾಗಿ ಕ್ರಮೇಣವಾಗಿ ಆ ಭೂಮಿ ಹಚ್ಚ ಹಸಿರಾಗಿರಬೇಕು, ಸುಂದರವಾಗಿ ಕಾಣಬೇಕು ಅನ್ನೋ ಒಂದು ವರ ಕೊಡ್ತಾರಂತೆ. ಹಾಗೆ ಇನ್ನು ಮರಕ್ಕೆ ಶಾಪವನ್ನು ಕೊಟ್ಟಿರ್ತಾರಲ್ವ, ಆ ಶಾಪದ ಜೊತೆಗೆ ವರವನ್ನು ಏನು ಕೊಡ್ತಾರೆ ಅಂದರೆ, ರೆಂಬೆ ಕೊಂಬೆ ಏನು ಮುರಿದೋಗಿರುತ್ತೆ, ಕಡ್ದು ಹಾಕಿರುತ್ತಾರೆ, ಬಿದ್ದೋಗಿರುತ್ತೆ, ಅದಕ್ಕೆ ಚಿಗುರೊಡೆಯುತ್ತಾರೆ. ಎಲ್ಲೆಲ್ಲಿ ಮರನ ಕಡಿತಾರೆ, ಬಿದ್ದೋಗಿರುತ್ತೆ, ಮತ್ತೆ ಚಿಗುರೊಡಿಬೇಕು ಅನ್ನೋ ಒಂದು ವರವನ್ನು ಕೊಡ್ತಾರಂತೆ. ಇನ್ನು ಮೂರನೇದಾಗಿ ನೀರು. ನೀರಿಗೆ ಶಾಪ ಉಪ್ಪಾಗಿ ಬಂದಿರುತ್ತೆ, ನೊರೆಯಾಗಿ ಬಂದಿರುತ್ತೆ, ಗಲೀಜು ಬಂದಿರುತ್ತೆ. ಸೊ ಅದೆಲ್ಲ ಶುದ್ಧಿಗಳು ತಂತಾನೇ ನೀರು ಅನುಕರಣವಾಗಿ ಶುದ್ಧಿ ಆಗಬೇಕು ಅನ್ನೋ ಒಂದು ವರ ಕೊಡ್ತಾರಂತೆ. ಇನ್ನು ಸ್ತ್ರೀಗೆ ಮುಟ್ಟಾಗಲು ಶಾಪವನ್ನು ಕೊಟ್ಟಿರ್ತಾರಂತೆ. ಆ ಶಾಪದ ಜೊತೆಗೆ ವರ ಏನು ಕೊಡ್ತಾರೆ ಅಂದರೆ, ಹೆಣ್ಣು ಒಂದು ಗಂಡಿನ ಜೊತೆ ಸೇರಿದಾಗ ಹೆಚ್ಚು ಆನಂದಿಸೋದು, ಹೆಚ್ಚು ಆನಂದ ಪಟ್ಕೊಳ್ಳೋದು ಹೆಣ್ಣು. ಗಂಡಿಗಿಂತ ಹೆಚ್ಚಾಗಿ ಹೆಣ್ಣು ತುಂಬ ಆನಂದ ಪಟ್ಕೊಳ್ತಾರೆ, ಅದರಿಂದ ಗರ್ಭವತಿ ಆಗ್ತಾರೆ ಅಂತ ಶಾಪದ ಜೊತೆಗೆ ವರವನ್ನು ಕೊಡ್ತಾರಂತೆ.
ಸೊ ಹೆಣ್ಣಿಗೆ ಈ ಶಾಪ ಹೇಗೆ ಬಂತು ಅಂತ ಗೊತ್ತಾಯ್ತಲ್ವ? ಸೊ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you all, bye.